ಎಷ್ಟದ ಇವು?
ನಮಸ್ಕಾರ ಎಲ್ಲರಿಗೂ. ನಾವೀಗ ಸಿದ್ಧಗಂಗಾ ಮಠದಲ್ಲಿದ್ದೇವೆ, ನೋಡಬಹುದು. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸ್ಕಿಪ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಗೊತ್ತಾಗುತ್ತೆ. ನಾವು ಮಠಕ್ಕೆ ಬಂದಿರುವ ವಿಶೇಷ ಏನಪ್ಪ ಅಂದರೆ, ಶ್ರೀಗಳ ಆಧಾರಿತ ಸ್ಮೃತಿವನ ಹೊಸದಾಗಿ ಆಗಿರುವಂತಹದ್ದು. ಬನ್ನಿ ನೋಡೋಣ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ ಒಂದ್ಸತಿ. ನೀವು ಯಾರಾದರೂ ಬಂದಿದ್ದರೆ ಯಾವ ರೀತಿ ಇದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಶಿಸ್ತು ಅಂತ ಬಂದರೆ ಇಲ್ಲಿರೋ ಮಕ್ಕಳು ನೋಡೇ ಕಲಿಬೇಕು ಅನಿಸ್ತದೆ. ನೋಡ್ಬೋದು ನೀವಿಲ್ಲಿ ಎಷ್ಟು ನೀಟಾಗಿ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಲೈನ್ನಲ್ಲೇ ಹೋಗ್ತಾ ಇದ್ದಾರೆ. ನೋಡ್ಬೋದು ನೀವಿಲ್ಲಿ ಜನ ಸಾಗರ. ಇವತ್ತಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಬಸವಣ್ಣನವರು ಕಾಯಕವೇ ಕೈಲಾಸ, ಎನಗಿಂತ ಕಿರಿಯರಿಲ್ಲ, ಎನಗಿಂತ ಹಿರಿಯರಿಲ್ಲ. ಅದ್ಭುತವಾದಂತಹ ಮಾತು. ಆ ಮಕ್ಕಳಲ್ಲಿ ನೋಡ್ತಾ ಇದ್ರೆ ಮುಖದಲ್ಲಿ ಏನೋ ಒಂಥರ ಮಂದಹಾಸ, ಖುಷಿ. ಈ ಹುಡುಗರಲ್ಲಿ ನೋಡ್ತಾ ಇದ್ರೆ ಇಲ್ಲಿ. ಮೊದಲು ಶ್ರೀಗಳ ಗದ್ದಿಗೆಗೆ ಹೋಗಿ ಶ್ರೀಗಳ ಆಶೀರ್ವಾದ ಪಡೆದುಕೊಂಡು ನಂತರ ಸ್ಮೃತಿವನಕ್ಕೆ ಹೋಗೋಣ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಶ್ರೀ ಉದ್ದಾನೇಶ್ವರ ವೇದಿಕೆ ಇದೇ ನೋಡಿ ಶ್ರೀಗಳ ಗದ್ದಿಗೆ. ಒಳಗಡೆ ಹೋಗೋಣ ಬನ್ನಿ, ಶ್ರೀಗಳ ಆಶೀರ್ವಾದ ಪಡೆದುಕೊಂಡು ಬರೋಣ. ಇದನ್ನು ಹಳೆ ಮಠ ಅಂತಲೂ ಕರೆಯುತ್ತಾರೆ. ಇಲ್ಲಿ ಸ್ವಾಮೀಜಿಯವರು ವಿಶ್ರಾಂತಿ ಪಡೆಯುತ್ತಿದ್ದಂತಹ ಜಾಗ. ಇಲ್ಲೇ ಸ್ವಾಮೀಜಿಯವರು ಕೂರ್ತಿದ್ರಂತೆ, ನೋಡ್ಬೋದು. ಈ ಬೆಟ್ಟದ ಮೇಲೆ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಮತ್ತು ಶ್ರೀ ಸಿದ್ಧಗಂಗಮ್ಮ ದೇವಿ ಇದ್ದಾರೆ, ಹೋಗೋಣ. ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಸ್ವಾಮಿಯ ಪೂಜೆಗೆ ನೋಡ್ಬೋದು ನೀವು. ಶ್ರೀ ಸಿದ್ಧಗಂಗಮ್ಮ ತಾಯಿಯ ದೇವಸ್ಥಾನದಿಂದ ನೀರನ್ನು ತಂದು ಸ್ವಾಮಿಗೆ ಪೂಜೆಯನ್ನು ಮಾಡಲಾಗುತ್ತದೆ. ನೋಡಿ, ಶ್ರೀ ಸಿದ್ಧಗಂಗಮ್ಮ ದೇವಿಯ ಕಲ್ಯಾಣಿ. ಇಲ್ಲಿಂದ ನೀರು ತಂದು ಸ್ವಾಮಿಗೆ ಪೂಜೆಯನ್ನು ಮಾಡಲಾಗುತ್ತದೆ. ನೋಡ್ಬೋದು, ಬಿಂದಿಗೆಯಲ್ಲೆಲ್ಲ ಇಟ್ಟಿದ್ದಾರೆ. ಬೆಟ್ಟದಿಂದ ಕೆಳಗಡೆ ಬಂದರೆ ಹಳೆ ಮಠದ ಬಲಭಾಗಕ್ಕಿರುವ ಶ್ರೀಗಳ ಸ್ಮೃತಿವನ ನೀವಿಲ್ಲಿ ನೋಡಬಹುದು. ಶ್ರೀಗಳ ವಿಗ್ರಹವನ್ನು ಸಹ ಇಲ್ಲಿ ಕೆತ್ತನೆ ಮಾಡಿದ್ದಾರೆ.
ನೋಡ್ಬೋದು ನೀವೀಗ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ಹತ್ತರದಿಂದ. ಇದು ಸ್ಮೃತಿ ವನಕ್ಕೆ ಹೋಗುವಂತಹ ದ್ವಾರ. ಬನ್ನಿ ಒಳಗಡೆ ಹೋಗೋಣ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ನಿಮಗೂ ತೋರಿಸ್ತೀನಿ, ಕೊನೆವರೆಗೂ ನೋಡಿ. ನೋಡ್ಬೋದು ನೀವೀಗ ಒಳಗಡೆ ಹೋದ ತಕ್ಷಣ ಎಂಟ್ರೆನ್ಸ್ ಈ ರೀತಿ ಕಾಣ್ತದೆ. ಇಲ್ಲಿ ಅತಿ ಹೆಚ್ಚು ಎನ್ ಸಿ ಸಿ ಮತ್ತು ಎನ್ ಎಸ್ ಎಸ್ ಮಕ್ಕಳು ನೋಡ್ಕೊಳ್ತಾರೆ. ನೋಡ್ಬೋದು ನೀವು ಇಲ್ಲಿ ಹಾವು ಕಾಣ್ತಾ ಇದೆ ಇಲ್ಲಿ. ನೋಡಿ, ಇಲ್ಲಿ ಶ್ರೀ ಕ್ಷೇತ್ರದ ಆದಿದೈವ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಧ್ಯಾನ ಮಾಡುತ್ತಿರುವುದು ನೋಡ್ಬೋದು ನೀವು ಇಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳು. ಶ್ರೀ ಗೋಸಲ ಸಿದ್ದೇಶ್ವರ ಸ್ವಾಮಿಗಳಿಂದ ಗಂಗೋದ್ಭವ ಮಾಡುತ್ತಿರುವಂತಹ ದೃಶ್ಯವನ್ನು ನಾವಿಲ್ಲಿ ನೋಡ್ಬೋದು. ನೋಡಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ವಿಡಿಯೋ ಕೊನೆವರೆಗೂ ನೋಡಿ. ಸ್ಮೃತಿವನವನ್ನು ಪೂರ್ತಿ ತೋರಿಸ್ತೀನಿ, ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿ, ಕಮೆಂಟ್ ಮಾಡಿ. ನೀವಿಲ್ಲಿ ನೋಡಬಹುದು, ತಾಯಿ ಗಂಗಮ್ಮನ ಮಡಿಲಲ್ಲಿ ಕಾರಣಿಕ ಶಿವು ಶಿವಣ್ಣ ಅಂದರೆ ಸ್ವಾಮೀಜಿಯವರು ತಮ್ಮ ತಾಯಿಯ ಮಡಿಲಲ್ಲಿ. ಹಾಗೆ ಮುಂದೆ ಹೋದರೆ ಶಿವಣ್ಣನವರು ಹಸ್ತ ನೋಡಿ ಜ್ಯೋತಿಷಿ ಭವಿಷ್ಯ ನುಡಿಯುತ್ತಿರುವುದು. ಅಂದರೆ ಸ್ವಾಮಿಗಳು ಕೈಯನ್ನು ನೋಡಿ ಆಗ ಭವಿಷ್ಯ ನುಡಿಯುತ್ತಿದ್ರಂತೆ. ಹಾಗೆ ಮುಂದೆ ಬಂದರೆ ಇಲ್ಲಿ ಎಡಕ್ಕೆ ಕಾಳಪ್ಪನ ಜೊತೆಗೂಡಿ ಶಿವಣ್ಣನವರು ಶ್ರೀ ಉದ್ದಾನ ಸ್ವಾಮಿಗಳ ಆಶ್ರಯ ಬೇಡುತ್ತಿರುವುದು ನೋಡ್ಬೋದು ನೀವಿಲ್ಲಿ. ಮತ್ತು ಬಲಭಾಗದಲ್ಲಿ ಉದ್ದಾನ ಶ್ರೀಗಳಿಗೆ ಶಿವಣ್ಣನವರು ಸ್ವಾಮೀಜಿಯಾಗಲು ಒಪ್ಪಿ ಸಾಷ್ಟಾಂಗ ನಮಸ್ಕಾರ ಮಾಡುತ್ತಿರುವುದು.
ಮತ್ತೆ ಎಡಭಾಗಕ್ಕೆ ಉದ್ದಾನ ಶ್ರೀಗಳು ಮಕ್ಕಳಿಗೆ ಪಾಠ ಮಾಡುತ್ತಿರುವುದು ನೋಡಬಹುದು ನೀವಿಲ್ಲಿ ಶ್ರೀಗಳು ಪಾಠ ಮಾಡುತ್ತಿರುವುದು. ಸಹಪಾಠಿಗಳೊಡನೆ ಶಿವಣ್ಣನವರು ಮರಳಲ್ಲಿ ಅಕ್ಷರಾಭ್ಯಾಸ ಮಾಡುತ್ತಿರುವುದು. ಅಂದರೆ ಸ್ವಾಮಿಗಳು ಆಗಿನ ಕಾಲದಲ್ಲಿ ಮರಳಿನಲ್ಲಿ ಅಕ್ಷರಾಭ್ಯಾಸ ಮಾಡುತ್ತಿರುವುದು. ಶಿವಣ್ಣನವರಿಗೆ ನಿರಾಭಾರಿ ನಿರಂಜನ ಸ್ವಾಮಿಗಳು ಜಂಗಮ ದೀಕ್ಷೆ ಕೊಡುತ್ತಿರುವುದು ನಾವಿಲ್ಲಿ ಕಾಣಬಹುದು. ಅಂದರೆ ಶ್ರೀಗಳು ಜಂಗಮ ದೀಕ್ಷೆ ಪಡೆಯುತ್ತಿರುವ ದೃಶ್ಯವನ್ನು ನಾವಿಲ್ಲಿ ನೋಡಬಹುದು. ಶ್ರೀ ಉದ್ದಾನ ಶಿವಯೋಗಿಗಳು ದೃಷ್ಟಿಯೋಗದಿಂದ ಶ್ರೀಗಳನ್ನು ಅನುಗ್ರಹ ಮಾಡುತ್ತಿರುವುದು. ಶಿವಕುಮಾರ ಸ್ವಾಮಿಗಳು ಮಕ್ಕಳನ್ನು ಶ್ರೀ ಮಠಕ್ಕೆ ದಾಖಲಾತಿ ಮಾಡಿಕೊಳ್ಳುತ್ತಿರುವುದು ನೋಡಬಹುದು ನೀವಿಲ್ಲಿ. ತಮ್ಮ ತಂದೆ ತಾಯಿಗಳು ಮಕ್ಕಳನ್ನು ದಾಖಲಾತಿ ಮಾಡುತ್ತಿರುವ ದೃಶ್ಯ. ಶ್ರೀ ಉದ್ದಾನ ಸ್ವಾಮಿಗಳಿಗೆ ಭಕ್ತ ಚಿಕ್ಕಣ್ಣನವರು ಕಾಣಿಕೆ ಅರ್ಪಿಸುತ್ತಿರುವುದು ನೀವಿಲ್ಲಿ ನೋಡಬಹುದು. ಸ್ವಾಮಿಗಳಿಗೆ ಕಾಣಿಕೆ ನೀಡುತ್ತಿರುವ ದೃಶ್ಯ. ಮಂತ್ರಪೀಠದಲ್ಲಿ ಶ್ರೀಗಳು ಉದ್ಧರಣೆ ಕಾಯಕದಲ್ಲಿ ತೊಡಗಿರುವುದು ನೀವಿಲ್ಲಿ ನೋಡಬಹುದು. ಶ್ರೀಗಳು ಮಂತ್ರಪೀಠದಲ್ಲಿ ಉದ್ಧರಣೆ ಬರೆಯುತ್ತಿರುವಂತಹ ದೃಶ್ಯವನ್ನ. ಶ್ರೀಗಳು ದಾಸೋಹಕ್ಕಾಗಿ ಸೌದೆ ಸೀಳುತ್ತಿರುವುದನ್ನು ನಾವಿಲ್ಲಿ ನೋಡಬಹುದು. ಮತ್ತು ಮಠಕ್ಕೆ ಸೇರಿಸಲೆಂದು ತಮ್ಮ ತಂದೆಯರು ಮಕ್ಕಳನ್ನು ಕರೆತಂದಿರುವುದನ್ನು ಸಹ ನಾವಿಲ್ಲಿ ನೋಡಬಹುದು. ಶ್ರೀಗಳು ಅಂಧ ಮಕ್ಕಳನ್ನು ಮಠಕ್ಕೆ ದಾಖಲಾತಿ ಮಾಡಿಕೊಳ್ಳುತ್ತಿರುವ ದೃಶ್ಯವಿದು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಒತ್ತಿ. ಶ್ರೀಗಳು ಜಿಂಕೆಗಳಿಗೆ ಆಹಾರ ನೀಡುತ್ತಿರುವುದು ನಾವಿಲ್ಲಿ ನೋಡ್ಬೋದು. ಮತ್ತು ಹಿಂದೆಗಡೆ ಸ್ವಾಮಿಗಳು ಗಿಡಕ್ಕೆ ನೀರು ಹಾಯಿಸ್ತಾ ಇದ್ದಾರೆ. ಮತ್ತು ಹಾಗೆ ಕೆಳಗಡೆ ಬಂದರೆ ಇಂಚೂರು ಶ್ರೀಗಳೊಂದಿಗೆ doctor A P J Abdul ಕಲಾಂರವರು. ಶ್ರೀಗಳು ಇಷ್ಟಲಿಂಗ ಪೂಜೆಯಲ್ಲಿ ನಿರತರಾಗಿರುವುದನ್ನು ನಾವಿಲ್ಲಿ ಕಾಣಬಹುದು.
ಬಲಭಾಗದಲ್ಲಿ ಮರದ ಕೆಳಗೆ ಮಕ್ಕಳು ಆಟವಾಡುತ್ತಿರುವ ಚಿತ್ರಗಳನ್ನು ನೋಡಿ ನಾವು ಸಣ್ಣವರಿದ್ದಾಗ ಆಡುತ್ತಿದ್ದಂತಹ ಆಟಗಳು ಜ್ಞಾಪಕಕ್ಕೆ ಬಂದವು. ಕಣ್ಣ ಮುಚ್ಚಾಲೆ, ಕುಂಟೆಬಿಲ್ಲೆ, ಕಬಡ್ಡಿ ಮತ್ತು ಮರಕೋತಿ ಇತ್ಯಾದಿ ಆಟಗಳು ನೋಡಬಹುದು ಇಲ್ಲಿ. ಮತ್ತು ಇಲ್ಲಿ ಮಕ್ಕಳು ಆಟ ಆಡುವಂತಹ ಎಲ್ಲ ವಸ್ತುಗಳಿದ್ದಾವೆ. ಅಂದರೆ ಹನ್ನೆರಡು ವರ್ಷದ ಒಳಗಡೆ ಇರಬೇಕು ಅಂತ ಹೇಳ್ಬಿಟ್ಟು ಬೋರ್ಡ್ ಹಾಕಿದ್ದಾರೆ ಎಲ್ಲ. ನಿಮ್ಮ ಮಕ್ಕಳನ್ನ ಇಲ್ಲಿ ಕರ್ಕೊಂಡು ಬಂದರೆ ಆರಾಮಾಗಿ ಆಟ ಆಡ್ಕೊಂಡು ಹೋಗ್ಬೋದು. ಇದು ಗಾಳಿಯ ಅಲೆಗೆ ನೀರು ಉಕ್ಕುತ್ತಾವಂತೆ ಇದರಲ್ಲಿ. ಗೊತ್ತಿದ್ರೆ ಕಮೆಂಟ್ ಮಾಡಿ ಏನು ಅಂತ. ಮತ್ತು ಉದ್ಯಾನದಲ್ಲಿ ಇರುವಂತಹ ಕೆರೆ ಇದು, ನೋಡ್ಬೋದು ನೀವು. ಹಾಗೆಯೇ ಮುಂದೆ ಹೋದರೆ ಇನ್ನೂ ನೋಡೋದಿದೆ, ಇನ್ನೂ ಸ್ವಲ್ಪ ಮುಂದೆ ಹೋಗೋದಿದೆ, ಹೋಗೋಣ ಬನ್ನಿ. ನೀವಿಲ್ಲಿ ನೋಡಬಹುದು ಮಕ್ಕಳು ಆಟ ಆಡುವಂತಹ ಜಾರುವುದು ಮತ್ತು ಉಯ್ಯಾಲೆ ಮತ್ತು ರಿಂಗು ಮತ್ತು ಬೇರೆ ಬೇರೆ ತರಹದ ಎಲ್ಲವೂ ಆಟ ಆಡುವಂತಹ ಇಲ್ಲಿದ್ದಾವೆ. ಮಠಕ್ಕೆ ಬಂದವರು ಈ ವನನ ಹಂಗೆ ನೋಡ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಕೊಡೋ ಹತ್ತು ರೂಪಾಯಿಗೆ ಇಷ್ಟೊಂದೆಲ್ಲ ಇದೆ ಅಂತಲೇ ಗೊತ್ತಿರಲಿಲ್ಲ ನಮಗೆ, ಒಳಗಡೆ ಬಂದ ಮೇಲೆ ಗೊತ್ತಾಯಿದ್ದು. ಇಲ್ಲಿರುವಂತಹ ಗೊಂಬೆಗಳು ನೋಡಿದ್ರೆ ಮಕ್ಕಳು ಖುಷಿ ಪಡೋದಂತೂ ಗ್ಯಾರಂಟಿ. ನಂಗಂತೂ ಇಷ್ಟ ಆಯಿತು ಸ್ಮೃತಿ ವನ. ನೋಡ್ಬೋದು ಚಿಂಪಾಂಜಿ ಯಾವ ಥರ ಕೂತಿದೆ ಅಂತ ಹೇಳ್ಬಿಟ್ಟು. ಮತ್ತು ಇಲ್ಲಿ ಈ ಮೂರು ಬೊಂಬೆನೂ ಕಮೆಂಟ್ ಮಾಡಿ ತಿಳಿಸಿ ಹೆಸರು ಏನು ಅಂತ ಹೇಳ್ಬಿಟ್ಟು ಇವುದ್ರದ್ದು. ನೋಡಿದ್ರಲ್ಲ ಸ್ಮೃತಿ ವನ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಹಾಗೆ ಯಾರಾದರೂ ಬಂದಿದ್ರೆ ಕಮೆಂಟ್ ಮಾಡಿ, ನೋಡೋಣ ಎಷ್ಟು ಜನ ಬಂದಿದ್ದೀರಾ ಅಂತ ಹೇಳ್ಬಿಟ್ಟು.
ಮತ್ತು ಮಠದಲ್ಲಿ ಪ್ರಸಾದ ಕೊಡ್ತಾಯಿದ್ರಲ್ಲ, ಪ್ರಸಾದಕ್ಕೆ ಹೋಗೋಣ ಅಂತ ಬಂದ್ವಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಸ್ಮೃತಿವನ. ನೋಡ್ಬೋದು ನೀವು ಇಲ್ಲಿ ಶ್ರೀ ಸಿದ್ಧಗಂಗಾ ಮಠ. ಬನ್ನಿ ಒಳಗಡೆ ಹೋಗೋಣ. ನೋಡ್ಬೋದು ನೀವು ಇಲ್ಲಿ ದೊಡ್ಡ ದೊಡ್ಡ ಕೊಳಗಳಿಟ್ಟಿದ್ದಾರೆ, ಅಂದರೆ ಕಾಳು ಹಾಕೋದಕ್ಕೆ. ಭತ್ತ, ರಾಗಿ, ಅಕ್ಕಿ ಏನಾದರೂ ಇದ್ದರೆ ಇದರಲ್ಲಿ ಹಾಕ್ಬೋದು ತಂದವರು ದಾನಿಗಳು. ಬನ್ನಿ ಒಳಗಡೆ ಹೋಗೋಣ. ಪ್ರಸಾದ ನಿಲಯ. ಪ್ರಸಾದ ತಿಂದು ಹೊರಗಡೆ ಬಂದ್ವಿ. ಸ್ವಾಮಿಗಳು ಕೂತಿದ್ರು, ಅವರ ಸ್ವಾಮಿಗಳ ಆಶೀರ್ವಾದ ಪಡ್ಕೊಳ್ಳೋಣ ಅಂತ ಹೋದೆ. ಸ್ವಾಮಿಗಳ ದರ್ಶನ ಮಾಡಿಕೊಂಡು ದನಗಳ ಜಾತ್ರೆ ಕಡೆ ಹೊರಟ್ವಿ. ಜನರು ಎಲ್ಲ ನಿಂತು ನೋಡ್ತಾಯಿದ್ರು, ನಾವು ನಿಂತ್ಕೊಂಡು ನೋಡ್ತಾ ಇದ್ವಿ ಹಂಗೆ. ಮತ್ತು ಅಲ್ಲಿನ ಮಠದ ಮಕ್ಕಳ ಸಮೇತ ನೋಡ್ತಾಯಿದ್ರು. ತುಂಬ ಖುಷಿ ಆಯಿತು. ಮತ್ತು ಅಲ್ಲಿದ್ದ ಒಬ್ಬ ಹುಡುಗ, ಅಣ್ಣ ನಮ್ಮ ತಾಯಿಗೆ ಫೋನ್ ಮಾಡಿಕೊಡು ಅಂದ. ನನ್ನ ಫ್ರೆಂಡು ಮಾಡಿಕೊಟ್ಟ ಅವನಿಗೆ, ಮಾತಾಡ್ತಾ ಇದ್ದ. ಅವನು ಕೊನೆಗೆ ಕೇಳಿದ್ದಕ್ಕೆ ಏನು ಹೇಳ್ದ ಅಂದರೆ, ಅಣ್ಣ ಇದೇ ವರ್ಷ ಬಂದಿರೋದು ನಾನು, ನಮ್ಮ ತಂದೆ ತಾಯಿ ನೋಡೋಕೆ ಬಂದಿಲ್ಲ ಅಣ್ಣ ಅದಕ್ಕೆ ಅಂತಂದ. ನಮಗೂ ಮನಸ್ಸಿಗೆ ತುಂಬ ಬೇಜಾರಾಯಿತು, ಒಂದು ವರ್ಷ ಆದರೂ ಬಂದಿಲ್ಲ ಅಂತೇಳಿ. ನಾವೇ ಹೇಳ್ತಾ ಇದ್ವಿ ದನಗಳ ಪ್ರೈಸು ಒಂದು ಜೊತೆ ಅಷ್ಟಿರುತ್ತೆ ಇಷ್ಟಿರ್ತೈತೆ ಅಂತ ಹೇಳ್ಬಿಟ್ಟು. ಕೊನೆಗೆ ಡಿಸೈಡ್ ಮಾಡಿ ಕೇಳೇ ಬಿಡೋಣ ರೇಟ್ ಏನಿರುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಬನ್ನಿ ತಾತಪ್ಪನ ಕೇಳೋಣ ಏನು ರೇಟ್ ಹೇಳ್ತಾರೆ ಅಂತ ಹೇಳ್ಬಿಟ್ಟು.
ಎಷ್ಟದ ಇವು?
ಎಂಬತ್ತು
ಎಂಬತ್ತೆಂಟು ಲಕ್ಷ, ಎಂಟು ಎಂಟೂವರೆ
ಎಂಟು ಎಂಟೂವರೆ
ಎಂಟೂವರೆ ಲಕ್ಷ ಇವತ್ತದ ಇದು ಪಕ್ಕದ್ದು
ಲಕ್ಷ ವ್ಯಾಪಾರ ಆಗೈತದ ಅಲ್ಲಿ. ಇದು ವ್ಯಾಪಾರ ಆಗೈತಿ ಇದು.
ಅದು ಆರೂವರೆ.
ಎರಡು ಆಗಿಲ್ಲ.
ಆ ಕಡೆ ಮೂಲೆದು
ಹಾಂ,
ಆರೂವರೆ ಲಕ್ಷ, ಎಂಟೂವರೆ ಲಕ್ಷ.
ಹಾಂ,
ಹ್ಮ್ ಅವು ಅಂದ್ರೆ ಬೇರೆ ಅವು.
ಯಾವ ಊರು ನಿಮ್ಮದು?
ಯಾವ ಊರು ತಾತ ನಿಮ್ದು?
ನಮ್ಮದಿಲ್ಲಿ ಗುಬ್ಬಿ ಹತ್ರ ಮಣ್ಣಮ್ಮನ ದೇವಸ್ಥಾನ.
ಗುಬ್ಬಿ ಹತ್ರನಾ?
ಮಣ್ಣಮ್ಮನ ದೇವಸ್ಥಾನ.
ಬಣ್ಣಮ್ಮನ ದೇವಸ್ಥಾನ.
ಹಳೆ ಗುಬ್ಬಿ ಗೊತ್ತು.
ಅಲ್ಲ, ಇಲ್ಲಿ ಗುಬ್ಬಿ
ಹೊಸ ಗುಬ್ಬಿ
ಹ್ಮ್ ಟೌನ್ ಇಲ್ಲಿ ಗುಬ್ಬಿ ಟೌನ್.
ಟೌನು. ಹ್ಞೂ, ಅದರಿಂದ ಈ ಕಡೆ
ದೇವಸ್ಥಾನ.
ಹ್ಮ್ ಹ್ಮ್
ಅಳ್ಳಾಶೋಪ ದೇವಸ್ಥಾನ.
ನೀವೇನಾಗ್ತೀರ?
ಎಂಟೂವರೆ ಲಕ್ಷ,
ಆರೂವರೆ.
ಆರೂವರೆ ಲಕ್ಷ.
ಆರೂವರೆ ಲಕ್ಷ. ಓ.
ಇವು ತಾತ ಇವು ಇವು ತಾತ ಇವು
ಅವು ನಾಲ್ಕೂವರೆ ಹೇಳ್ತಾವ್ರಿ.
ಇವು ನಾಲ್ಕೂವರೆ ನಾಲ್ಕೂವರೆ
ನಾಲ್ಕೂವರೆ ಲಕ್ಷ. ನಾಲ್ಕು
ನಾಲ್ಕೂವರೆ.
ಎಂತ ಒಂದ್ ತಾತ ಇವು? ಗೇಮ್ ಎಲ್ಲ ಮಾಡಕ್ಕಾಗಲ್ಲ ಇವ್ರಾಗೆ.
ಮಾಡ್ಬೋದು.
ಸುಮ್ಮನೆ
ಹ್ಞೂ,
ಇಲ್ಲ,
ಕೆಲಸ ಮಾಡದಿದ್ರೆ ದನಿಂಗ್ ಬರ್ತಾವ, ಬರಲ್ಲ.
ಇವ್ರಾಗೆ ಮಾಡಕ್ಕಾಗಲ್ಲ ಬಿಡು.
ಯಾಕೆ ಮಾಡೋಕ್ಕಲ್ಲ, ಗಾಡಿ ಹೊಡಿ.
ಗಾಡಿ ಗಾಡಿಗೆ
ಹೌದು.
ಕಾಸ್ಟ್ಲಿ, ಈಗ ಟೈಮ್ ಜಾಸ್ತಿ ಹಿಡಿತದೆ.
ನೋಡೋಣ.
ಹ್ಮ್.
ಕೇಳಿದ್ರಲ್ಲ ನಮ್ಮ ಹಳ್ಳಿ ಕಾರ್ ಬೆಲೆ ಎಷ್ಟು ಅಂತ ಹೇಳ್ಬಿಟ್ಟು. ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಿಸ್ ಮಾಡದೆ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಒತ್ತಿ ಹಾಗೆ.